ಜೀವನ ನಿಂತ ನೀರಲ್ಲ, ಅದು ಸದಾ ಹರಿಯುತ್ತಲೇ ಇರಬೇಕು. ಇದು ಪ್ರತಿಯೊಬ್ಬರ ಜೀವನಕ್ಕೆ ಅನ್ವಯವಾಗುವಂಥದ್ದು. ಬದುಕಿನಲ್ಲಿ ಮಾನವೀಯ ಬದುಕು ಭಾವನಾತ್ಮಕತೆಯಿಂದ ಕೂಡಿರುತ್ತೆ. ಹಾಗೆ ನಾವು ಸಂತೋಷವಾಗಿರಲು ಅಥವಾ ಪರಿಪೂರ್ಣವಾಗಲು ಬೇರೆಯವರ ಅಗತ್ಯವಿದೆ ಎಂದು ಭಾವಿಸುವುದು ಸರಿಯಲ್ಲ. ಒಂದು ವೇಳೆ ಆ ವ್ಯಕ್ತಿ ಬಿಟ್ಟು ಹೋದಾಗ ಅಥವಾ ಸಂಬಂಧ ಉತ್ತಮವಾಗಿ ಸಾಗದೇ ಇದ್ದಾಗ ಜೀವನ ಮುಗಿದೇ ಹೋಯಿತೆಂಬಂತೆ ಕುಸಿದು ಬೀಳುತ್ತೇವೆ. ಹಾಗಂತ ಸಂಬಂಧಗಳೇ ಬೇಡವೆಂದಲ್ಲ. ಸಂಬಂಧಗಳ ವಿಷಯದಲ್ಲಿ ಮನಸ್ಸು ಆದಷ್ಟು ಗಟ್ಟಿಯಾಗಿರಬೇಕು. ಬಿಟ್ಟು ಹೋಗುವ ಸಂಬಂಧಗಳಿಂದ ದೂರವಿದ್ದು ಬದುಕಲು ಕಲಿಯಬೇಕು. ಈ ಜಗತ್ತಲ್ಲಿ ಎಲ್ಲರ ಜೀವನವೂ ಕೂಡ ಹಣದಿಂದ ನಿಯಂತ್ರಿಸಲ್ಪಟ್ಟಿವೆ. ಹಣವಿದ್ದರೆ ದುನಿಯಾ ಎಂಬಂತೆ ಬದುಕುತ್ತಿದ್ದೇವೆ. ಹಣವಿಲ್ಲದಿದ್ದರೆ ಜೀವನವಿಲ್ಲ ಎಂಬಂತಾಗಿದೆ. ಹಣ ಬೇಕು, ಆದರೆ ಜೀವನವನ್ನೇ ನಿಯಂತ್ರಿಸುವಷ್ಟು ಅಲ್ಲ. ಸ್ವತಂತ್ರವಾಗಿ ಬದುಕಬೇಕು. ಉತ್ತಮ ರೀತಿಯಲ್ಲಿ ಬದುಕು ನಿರ್ವಹಿಸಬೇಕು ಎಂದಾದಲ್ಲಿ ನಮ್ಮನ್ನು ನಿಯಂತ್ರಿಸುವ ವಿಷಯಗಳಿಂದ ದೂರವಿರಬೇಕು. ನಿಯಂತ್ರಣದಲ್ಲಿಟ್ಟುಕೊಂಡು ಸಂತಸದಿಂದ ಬದುಕಬೇಕು. ಪ್ರತಿಯೊಬ್ಬರಲ್ಲಿ ಒಬ್ಬ ದೇವರಿದ್ದಾನೆ, ಆದರೆ ಪ್ರತಿಯೊಬ್ಬರು ಕೂಡ ದೇವರಾಗಲಾರರು. ಹಾಗೆಯೇ ಸಮಸ್ಯೆಗಳ ನಡುವೆ ನಾವೇ ಅವಕಾಶಗಳನ್ನು ಹುಡುಕಬೇಕು. ಬದಲಾಗಿ ಬರೀ ತೊಂದರೆಗಳತ್ತ ಗಮನ ಹರಿಸುತ್ತೇವೆ. ಹೀಗೆ ಬದುಕನ್ನು ಸುಂದರಗೊಳಿಸಲು ನಾವೇ ಪ್ರಯತ್ನಿಸಬೇಕೇ ವಿನಃ ಕಳೆದು ಹೋದ ದಿನಗಳನ್ನು ನೆನೆದು ಕೊರಗುವುದಲ್ಲ.